ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ. ಚಿತ್ತರಗಿ ವಾಸ ಚಿತ್ತ ವಿಲಾಸ, ಚಿತ್ತರಗಿ ವಾಸ ಚಿತ್ತ ವಿಲಾಸ, ಪಾತ ಸದಾ ಶಿವದಾಸ ಲಾಲ ಸುಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವ.
ಕಾರ್ಯಸಿದ್ಧಿ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಕೇವಲ ಆರು ಲಕ್ಷ ಶೇರಿನೊಂದಿಗೆ ಆರಂಭವಾದಂಥ ಈ ಬ್ಯಾಂಕ್ ಈ ಹತ್ತು ವರ್ಷದಲ್ಲಿ ಇವತ್ತು ನಾಲ್ಕೂವರೆ ಕೋಟಿ ರೂಪಾಯಿ ದುಡಿಯುವ ಬಂಡವಾಳವನ್ನು ಹೊಂದಿದೆ. ಇದಕ್ಕೆ ಶ್ರೀ ಲಿಂಗೈಕ್ಯ ಮಹಾಂತ ಸ್ವಾಮಿಗಳ ಪ್ರೇರಣಾ ಶಕ್ತಿಯೇ ಇದಕ್ಕೆ ಕಾರಣ. ಅದನ್ನ ಅದನ್ನ ಅವರನ್ನ ಸಹಿತ ಈಗ ಗುರುಮಹಾಂತ ಸ್ವಾಮಿಗಳನ್ನ ಅವರ ರೂಪದಲ್ಲಿ ಕಾಣುತ್ತಾ ಯಾವುದೇ ನಾವು ಕಾರ್ಯಕ್ರಮ ಆದ್ರೂ ಗುರುಮಹಾಂತ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ. ಅಷ್ಟೇ ಅಲ್ಲ, ಪ್ರತಿ ವರ್ಷ ನಡೆಯುವಂತ ಆ, ವಾರ್ಷಿಕ ಮಹಾಸಭೆ ಸಹಿತ ನಾವು ಗುರುಮಹಾಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿಯೇ ಈ ಕಾರ್ಯಕ್ರಮ ಅವರು ಮಾಡ್ತೇವೆ.
ಬರ್ರಿ. ಬಂಡವಾಳ ಆರು ಲಕ್ಷ ಇದ್ದಿದ್ದು ಈಗ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ವ್ಯವಹಾರ ನಡೆದೈತಂದ್ರು. ಈ ಶಾಖೆ ದನ್ನೂರಲ್ಲಿ ಯಾಕ ಆರಂಭ ಮಾಡ್ಬೇಕಂತ ಅವರು ಚಿಂತನೆ ಮಂಥನೆ ಮಾಡುವಾಗ ನಾನು ಸುಮಾರು ಅವರು ಎರಡು ಮೂರು ತಿಂಗಳದಂಗ ನಾವು ಒಂದು ಹುನಗುಂದಾಗ ದರ್ಗಾದ ಮಲ್ಲಣ್ಣವರು ನಾವು ವಾಕಿಂಗ್ ಪಾರ್ಟ್ನರ್ಸ್. ಅವಾಗ ಸಲಹಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ನಿಮ್ಮ ಊರಿಗೆ ಶಾಖೆ ಮಾಡ್ಬೇಕಂತ ಮಾಡೀವಿ ಮತ್ತು ತಾವೆಲ್ಲರೂ ಸಹಕಾರ ಕೊಡ್ತೀನಿ ಅಂದ್ರೆ ಪ್ರಥಮ ಶಾಖೆ ದನ್ನೂರಿಗೆ ಆರಂಭ ಮಾಡ್ಬೇಕಂತ ಮಾಡೀವಿ, ತಮ್ಮ ಅಭಿಪ್ರಾಯ ತಿಳಿಸಬೇಕಂತ ಅಧ್ಯಕ್ಷರು ನಮಗೆ ಸ್ವಲ್ಪ ಮಾತಾಡಿ ವಿಚಾರ ಮಾಡ ಅಂತ ಹೇಳಿದ್ರು.
ಅದ್ರ ಜೊತೆಗೆ ಇದಕ್ಕಿಂತ ಮೊದಲು ಇನ್ನೊಂದು ಶಾಖೆ ಪ್ರಾರಂಭ ಮಾಡಿದ್ದೀವಿ. ಹುನಗುಂದದ ಶಾಖೆ ಏನದು ಮಹಿಳಾ ಪತ್ತಿನ ಸಹಕಾರಿ ಬ್ಯಾಂಕು. ಆ ಉದ್ಘಾಟನೆಗೂ ಗುರುಮಾನ್ ತಪ್ಪುಗಳು ಹಾಗೂ ಈಶ್ವರ್ ಮಂಡ್ರು ಅದ್ ಶರಣರು ಬಂದಿದ್ರು. ಗುರುಮಾನ್ ತಪ್ಪುಗಳು ಅದನ್ನು ಉದ್ಘಾಟನೆ ಮಾಡಿದ ಮೇಲೆ ಅದು ಸುಮಾರು ಈಗ ಮೂರರಿಂದ ನಾಲ್ಕು ವರ್ಷ ಆಯ್ತು. ಅದು ಹುನಗುಂದದ ಪ್ರಧಾನ ಕಚೇರಿ ಶಾಖೆ ನಮ್ಮಲ್ಲಿ ಆಗಿದ್ದಪ್ಪ ತಮ್ಮ ಅಮೃತ ಹಸ್ತದಿಂದ. ಈಗ ನಾನು ಅಧ್ಯಕ್ಷರಿಗೆ ಏನಂದೆ, ಈಗ ಆಲ್ರೆಡಿ ನಮ್ಮ ಧನ್ನೂರು ಗ್ರಾಮದಲ್ಲಿ ಶೆಡ್ಯೂಲ್ ಬ್ಯಾಂಕ್ ಸೇರಿ ಗ್ರಾಮೀಣ ಬ್ಯಾಂಕ್ ಸೇರಿ ಸುಮಾರು ಏಳರಿಂದ ಎಂಟು ಶಾಖೆಗಳದಾವು. ನಮ್ಮೂರು ಚಿಕ್ಕದು, ಆದ್ರೆ ವ್ಯವಹಾರಕ್ಕೆ ಚೊಕ್ಕದು ಅಂತ ಹೇಳಿ. ಊರು ಚಿಕ್ಕದಾದರೂ ಚೊಕ್ಕದು, ಯಾಕಂದ್ರೆ ನಮ್ಗಿಂತ ದೊಡ್ಡ ಊರು ಇಲ್ಲೇ ಮರೋಳ ಮತ್ತು ಇದ್ದಲಿಗಿ ಅದಾವು. ಆದ್ರೂ ಇಲ್ಲೇ ನಮ್ಮಲ್ಲೇ ಗಾಯತ್ರಿ ಬ್ಯಾಂಕ್ ಇದೆ, ಕಾಳಿದಾಸ ಬ್ಯಾಂಕ್ ಇದೆ, ಬಿ ಸಿ ಸಿ ಬ್ಯಾಂಕ್ ಇದೆ, ನಮ್ಮ ಪಿ ಕೆ ಪಿ ಎಸ್ ಇದೆ, ಗ್ರಾಮೀಣ ಬ್ಯಾಂಕ್ ಐತೆ, ಆಮೇಲೆ ಇಲ್ಲೇ ಸುಂದರಂ ಫೈನಾನ್ಸ್ ಇದೆ. ಇಷ್ಟಾದ್ರೂ ನಮ್ಮೂರ ಯಾಕೆ ಆಯ್ಕೆ ಮಾಡ್ಕೋತೀವಿ ಅಂತ ಕೇಳಿದಾಗ, ಇಲ್ಲ ಅಲ್ಲ ಗಣೇಶಪ್ಪನ ಆಶೀರ್ವಾದ ಬೇಕಾಗಿತ್ತು ನಮಗಂತ ಮಲ್ಲಿಕಾರ್ಜುನ್ ದರ್ಗಾದವರು ಕೇಳಿದ್ರು.
ಇವತ್ತ ಇವರು ಮಾಡುತ್ತಿರೋದು ಎಂಟನೇದು. ಅವರ ಉದ್ದೇಶ ಈ ಕಡೆ ಇಂದ್ವಾರದಿಂದ ಹಿಡಿದು ಬೆಳಗಲ್ವರೆಗೆ, ಕಟಗೂರು ತುರುಡ್ಗಿವರೆಗೂ ಒಂದು ಮಧ್ಯವರ್ತಿ ಕೇಂದ್ರ. ಮೇಲಾಗಿ ಈ ಹತ್ತು ಹಳ್ಳಿಗಳು ಸಂಪೂರ್ಣ ಮುಳುಗಡೆ ಆಗ್ಯವು. ಸಾಕಷ್ಟು ಜನರ ಕೈಯಾಗ ಇದು ಬರ್ತಾ ಯಾಕೆ ಪರಿಹಾರ. ಆ ದೃಷ್ಟಿಯಿಂದ ಎಲ್ಲಿ ಅದು ಅವೇ ಆಗಬಾರ್ದು. ಅದು ಬ್ಯಾಂಕ್ನೊಳಗಿದ್ರೆ ಶೇಪ್ ಇರ್ತ. ಊರ ಬ್ಯಾಂಕ್ ಅದಾವ ಅಂದ್ರೆ ಡಿಪಾಸಿಟ್ ಮಾಡ್ತಾರ, ಉಳಿತಾಯ ಮಾಡ್ತಾರ. ಅದಕ್ಕೆ ಸಂಬಂಧ ಈ ಬ್ಯಾಂಕನ್ನು ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ನಾವೆಲ್ಲ ಸಲಹಾ ಸಮಿತಿಯವರು ಮತ್ತು ಆಡಳಿತ ಮಂಡಳಿಯವರು ಎಲ್ಲರೂ ಕೂಡಿ ಬೆಳೆಸಬೇಕು.
ಸದಸ್ಯರೆಲ್ಲರಿಗೂ ಸತ್ಕಾರ. ಮೊದಲನೇದಾಗಿ ಸಲಹಾ ಸಮಿತಿಯ ಅಧ್ಯಕ್ಷರಾದಂಥ ಮಹಾಂತೇಶ್ ಉದ್ದಾರ್ ಸರ್ ಅವರಿಗೆ ಡಿ ಎನ್ ಪಾಟೀಲ್ ಅವರಿಂದ.
ಹುನಗುಂದದ ಮಲ್ಲಿಕಾರ್ಜುನ ಪತ್ತಿನ ಸಹಕಾರಿ ಸಂಘದ ಒಂದು ಪ್ರಥಮ ಶಾಖೆಯಾಗಿ ಧನ್ನೂರು ಗ್ರಾಮದಲ್ಲಿ ಉದ್ಘಾಟನೆಗೊಂಡಿದೆ. ಇಲ್ಲಿ ಬ್ಯಾಂಕು ಅಂತಂದ್ರೆ ಅದು ನಡೆಯುವುದು ದುಡ್ಡಿನಿಂದ ನಡೆಯಂಗಿಲ್ಲ, ವಿಶ್ವಾಸದಿಂದ ನಡೀತೈತಿ. ವಿಶ್ವಾಸದ ವಿಶ್ವಾಸದ ವ್ಯಕ್ತಿ ಆ ಬ್ಯಾಂಕ್ನಲ್ಲಿದ್ದರೆ ಜನ ಎಲ್ಲರೂ ಆ ವ್ಯಕ್ತಿ ಮೇಲೆ ವಿಶ್ವಾಸ ಇಡ್ತಾರೆ. ಆ ವ್ಯಕ್ತಿ ಮೇಲೆ ಏನಂತ ವಿಶ್ವಾಸ ಇಡ್ತಾರೆ? ನಾವು ಕೊಟ್ಟಂತ ದುಡ್ಡು ಇದು ಸುರಕ್ಷಿತವಾಗಿರ್ತೈತಿ ಅನ್ನುವಂಥ ವಿಶ್ವಾಸ ಬಂತು ಅಂದ್ರೆ ಎಲ್ಲರೂ ಆ ಬ್ಯಾಂಕ್ನಲ್ಲಿ ದುಡ್ಡು ಇಡ್ತಾರೆ.
ಹಂಗ ಆಡಳಿತ ಮಂಡಳಿ ಏನಿರ್ಬೇಕಲ್ಲ, ಅತ್ಯಂತ ವಿಶ್ವಾಸಾರ್ಹಕವಾದಂಥ ಆಡಳಿತ ಮಂಡಳಿಯನ್ನ ಜನ ನೋಡ್ತಿರ್ತಾರೆ. ಅದಕ್ಕಾಗಿ ಇವತ್ತು ಸುಮಾರು ಆರು ಲಕ್ಷ ರೂಪಾಯಿಯಿಂದ ಹಿಡ್ಕೊಂಡು ನಾಲ್ಕು ಕೋಟಿ ರೂಪಾಯಿ ಮಟ್ಟ ವ್ಯವಹಾರ ಬಂದತಿ ಅಂತಂದ್ರೆ ಅದು ಆಡಳಿತ ಮಂಡಳಿಯ ಪ್ರಾಮಾಣಿಕತೆ ಮತ್ತು ವಿಶ್ವಾಸ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಲ್ಲಿಕಾರ್ಜುನ ದರ್ಗಾ ಶರಣರು ಮತ್ತು ನಮ್ಮ ಹುನಗುಂದವರು ಎಲ್ಲ ಆಡಳಿತ ಮಂಡಳಿಯವರು ಬಹಳ ಅತ್ಯಂತ ವಿಶ್ವಾಸಿಕರು, ಪ್ರಾಮಾಣಿಕ ವ್ಯಕ್ತಿಗಳು, ಸಾದಾ ಸೀದಾ ಸರಳ ವ್ಯಕ್ತಿಗಳು. ಅಂತ ಪ್ರಾಮಾಣಿಕ ವ್ಯಕ್ತಿಗಳು, ಸರಳ ವ್ಯಕ್ತಿಗಳು, ವಿಶ್ವಾಸಿಕ ವ್ಯಕ್ತಿಗಳಿದ್ದಾಗ ಜನ ತಮ್ಮ ದುಡ್ಡನ್ನ ಬ್ಯಾಂಕ್ನಲ್ಲಿ ತಂದಿಡ್ತಾರೆ, ವ್ಯವಹಾರ ಚೆನ್ನಾಗಿ ನಡೀತೈತಿ. ಅದಕ್ಕಾಗಿ ಇವತ್ತು ಕೇವಲ ಆರು ಲಕ್ಷದಿಂದ ಬಂದಂತ ದುಡ್ಡು ಇವತ್ತು ನಾಲ್ಕು ಕೋಟಿವರೆಗೂ ವ್ಯವಹಾರ ಮಾಡಕತ್ತೈತಿ ಅಂದ್ರೆ ಅದಕ್ಕೆಲ್ಲದಕ್ಕೂ ಕಾರಣ ಅಂತಂದ್ರೆ ನಮ್ಮ ಮಲ್ಲಿಕಾರ್ಜುನ ದರ್ಗಾದವರು ಒಂದು ಆಡಳಿತ ಮಂಡಳಿ ಟೀಮ್ ಏನೈತಲ್ಲ, ಅದರ ವಿಶ್ವಾಸವೇ ಇದಕ್ಕೆ ಕಾರಣ. ಇನ್ನೊಂದು ಹೇಳ್ತಾರೆ, ಒಂದೇ ಸಲ ಎಲ್ಲ ಕಾಗದ ಹೇಳಂಗೇ ಇಲ್ಲ ಅವ್ರು. ಯಾಕೆ ಹೇಳಂಗಿಲ್ಲ ಅಂದ್ರೆ ಒಂದೇ ಸಲ ಹೇಳಿ ತಂದು ಕೊಡ್ತಾರ ಬಾ ಅಂತ ವರ್ಷಗಟ್ಲೆ ಅಡ್ಡಾಡೋದು ಅಡ್ಡಾಡೋದು, ಕಾಲಾಗಿನ ಚಪ್ಪಲ್ ಹರಿಬೇಕಲ್ಲ ಹೊರತಾಗಿ ಸಾಲ ಸಿಗಂಗಿಲ್ಲ. ಅದು ಹೈಫೈ ಇರ್ತಾವು, ಅಲ್ಲಿ ಹೋಗಾಕ ಒಂದು ಹೆದರಿಕೆ ಇರ್ತೈತಿ. ಹೋದ ಮ್ಯಾಗ ನೂರ ಎಂಟು ಕಾಗದ ಪತ್ರ ಹೇಳ್ತಪ್ಪ, ಒಂದೊಂದ್ ಸಲಕ್ಕೆ ಒಂದೊಂದ್ ಸಲ ಹೇಳ್ತಾರೆ. ಹಿಂಗಾಗಿ ಜೋಡಿಸಲಾರದಂತ ಕಾಗದ ಪತ್ರನೂ ಹೇಳ್ತಾರೆ. ಹಿಂಗಾಗಿ ಅದು ಬ್ಯಾಸರಾಗಿ ಬ್ಯಾಡಪ್ಪ ಅಂತ ಕೈ ಬಿಟ್ಬಿಡ್ತಾರೆ. ಅದಕ್ಕೆ ಪತ್ತಿನ ಸಹಕಾರಿ ಸಂಘಗಳಿಗೆ ಭವಿಷ್ಯ ಐತಿ. ಅವ್ರು ಯಾರಿಗೆ ಸಾಲ ಕೊಡತ್ತಾರ, ಮಲ್ಯನಂತರಿಗೆ ಅವ್ರಿಗೆ ಅವ್ರ ವಜ್ರದ ವ್ಯಾಪಾರ ಎಂತವ್ರು ಕೊಡ್ತಾರೆ. ಅವ್ರು ಒಂದ್ಸಲ ತಗೊಂಡು ಹೋದ್ರ ಅಂದ್ರೆ ಎಲ್ಲ ಮುಗಿದು ಹೋಗ್ಬಿಡ್ತೈತೆ. ಅವರು ಸಾವಿರ ಗಟ್ಟಲೆ ಕೋಟಿ, ಐದು ಸಾವಿರ ಕೋಟಿ ಗಟ್ಟಲೆ ಸಾಲ ಕೊಡ್ತಾರೆ. ಇಲ್ಲಿದೆಲ್ಲ ಬ್ಯಾಂಕ್ ಡಿಪಾಸಿಟ್ಸ್ ಬಂದಿರ್ತಾರಲ್ಲ, ಅಷ್ಟು ಸಾಲ ಅಲ್ಲಿಗೆ ಹೋಗ್ತಾವ. ಇಲ್ಲಿ ಜನರಿಗೆ ಅದು ಸ್ವಲ್ಪ ದುರ್ಲಭ ಅನ್ನಿಸ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಊರಿನಲ್ಲಿ ಹುಟ್ಟಿದಂಥ ಬ್ಯಾಂಕು, ನಮ್ಮ ಜನರೇ ಇದ್ದಂಥ ಆಡಳಿತ ಮಾಡಿದಂಥ ಬ್ಯಾಂಕು, ರಾತ್ರಿ ಹನ್ನೆರಡು ಗಂಟೆಗೆ ವಿಶ್ವಾಸಿಕರು ಮನುಷ್ಯ ಚಲೋ ಅದಾನಪ್ಪ ಅಂದ್ರೆ ಅವ ನಮ್ಮ ಮನುಷ್ಯ ಅದಾನ ಅನ್ನೋದು ಬರೀ ನಮ್ಮ ಮನುಷ್ಯ ಅಂದ್ರೆ ಸಾಕು. ಅದನ್ನ ರಾತ್ರಿ ಹನ್ನೆರಡು ಗಂಟೆಗೆ ನೀವು ಅರ್ಜೆಂಟ್ ಆಗೈತೆ, ನಾ ದವಾಖಾನೆಗೆ ಹೋಗ್ಬೇಕಾಗೈತಪ್ಪ, ಒಂದಿಷ್ಟು ದುಡ್ಡಿಲ್ಲ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಕೀಲಿ ತೆಗೆದು ರೊಕ್ಕ ಕೊಡ್ತಾರೆ. ಇಲ್ಲಿ ಮರುದಿವ್ಸ ಮುಂಜಾನೆ ಎದ್ದು ಬಂದು ನೀ ಕಾಗದ ಪತ್ರಕ್ಕೆ ಸಹಿ ಮಾಡಂತ. ಅಷ್ಟು ಅನುಕೂಲಕರವಾದಂಥ ಬ್ಯಾಂಕ್ ಪತ್ತಿನ ಸಹಕಾರಿ ಸಂಘಗಳು, ಅಷ್ಟು ಅನುಕೂಲಕರವಾದಂಥ ಬ್ಯಾಂಕ್ ಇವೆಲ್ಲ. ನಮ್ಮ ಸಿದ್ದನಗೌಡರು ಈ ಬ್ಯಾಂಕ್ಗಳನ್ನು ಯಾಕೆ ಮಾಡಿದ್ರು? ನಮ್ಮ ಸಿದ್ದನಗೌಡರು ಈ ಬ್ಯಾಂಕ್ಗಳನ್ನು ಯಾಕೆ ಮಾಡಿದ್ರು ಅಂದ್ರೆ, ಈ ಸಹಕಾರಿ ಸಂಘಗಳ ಇರದೇ ಇರತಕ್ಕಂಥ ವ್ಯವಸ್ಥೆಯಲ್ಲಿ, ಸಹಕಾರಿ ಸಂಘಗಳು ಇದ್ದಿದ್ದಿಲ್ಲ ನೂರು ವರ್ಷದಿಂದ, ಇರದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಬಡತನ ಅನ್ನೋದು ಎಲ್ಲರಿಗೂ ಇರ್ತೈತಿ. ಊರಾಗ ಯಾರೋ ಒಬ್ಬರು ಇಬ್ರು ಶ್ರೀಮಂತ ಇರ್ತಾರೆ, ಬಡತನ ಇರ್ತೈತಿ, ಲಗ್ನ ಬಂದಿರ್ತಾವ, ಮುಂಜಿ ಬಂದಿರ್ತೈತಿ, ಏನೇನೋ ಕಷ್ಟಗಳು ಇರ್ತಾವು. ಅಂತ ಕಷ್ಟಗಳಲ್ಲಿ ಏನ್ ಮಾಡ್ತಿದ್ರು ಅಂತಂದ್ರೆ, ಹೊಲ ಬಡ್ಡ್ಯಾಗ ಹಾಕ್ತಿದ್ರು, ಅಲ್ಲಿ ಸಾಲ ತಗೊಂತಿದ್ರು. ಆ ಒಳ್ಳೆ ಬಡ್ಡ್ಯಾಗ ಹಾಕಿದ್ಗಳನ್ನ ಅದೇನ್ ಮಾಡ್ತಿದ್ರು ಅಂತಂದ್ರೆ, ಆ ಒಳ್ಳೆ ರೊಕ್ಕ ಬಿಡಿಸ್ಕೊಳಕ್ ಆಗ್ಲಾರ್ದಕ್ಕೆ ಹತ್ತು ವರ್ಷಕ್ಕೆ ಅದನ್ನ ಇನ್ನೊಂದ್ ಸ್ವಲ್ಪ ರೊಕ್ಕ ಇಸ್ಕೊಂಡು ಮುಗಿಸೇ ಬಿಡ್ತಿದ್ರು. ಹಿಂಗ ಎಷ್ಟೋ ಮಂದಿ ಹೊಲ ಕಳ್ಕೊಂಡಾರ, ಮನಿ ಕಳ್ಕೊಂಡಾರ. ಈ ಸಾಲದಾಗ ಮನಿ ಹೋಗ್ಯಾವ, ಸಾಲದಾಗ ಹೊಲ ಹೋಗ್ಯಾವ. ಎಷ್ಟೋ ಮಂದಿ ಬಾಂಡೆ ಸಾಮಾನ ಕಳ್ಕೊಂಡಾರ, ಬಾಂಡೆ ಸಾಮಾನು ಸಹಿತ ಸಾಲದಾಗ ಹೋಗ್ಯಾವ. ಬಂಗಾರ ಸಾಮಾನು ಸಾಲದಾಗ ಹೋಗ್ಯಾವ. ನನಗ್ ಲಗ್ನದಾಗ ನಮ್ಮವ್ವ ಬೋರ್ಮಾಳ ಕೊಟ್ಟಾಳ ಅಂತಂದ್ರೆ ಅದು ಸಾಲದಾಗನ ಹೋಗಿರ್ತೈತೆ ಎಷ್ಟೋ ಸಲ. ಯಾಕಂದ್ರೆ ಒಂದಕ್ಕೆ ಡಬಲ್ ಬಡ್ಡಿ, ಅದೆಲ್ಲ ಚಕ್ರ ಬಡ್ಡಿ ಹಾಕಿ ಆ ಬಡ್ಡಿ ಸಾವುಕಾರ ಅಂತ ಇರ್ತಿದ್ರು ಅವ್ರು. ಆ ಬಡ್ಡಿ ಸಾವುಕಾರ ಅಂತಲೇ ಭಾಳ ಬೆಳೆದು ಬೆಳೆದು ಬಂಗಾರ ಇಟ್ಟರೆ ಎರಡು ವರ್ಷಕ್ಕೆ ಬಂಗಾರ ಸಾಮಾನು ಮುರಿದು ಹೋಗ್ಬಿಡುದು. ಹಿಂಗೆಲ್ಲ ಪರಿಸ್ಥಿತಿ ಆದ್ಮ್ಯಾಗ ಜನರು ಶೋಷಣೆಗೆ ಒಳಗಡೆ ಆಗಿದ್ರು. ಮತ್ತೆ ರೊಕ್ಕ ಬೇಕು ಆ ಹೊತ್ನ್ಯಾಗ, ರೊಕ್ಕ ಕೊಡಂಗ ಯಾರು ಕೊಡ್ಲಿಲ್ಲ ಅಂದ್ರೆ ಹೆಂಗಾರ ಕೊಡಿನಪ್ಪ ನೀನು, ಮನಿ ಬರ್ಸ್ಕೊಂಡ್ರ ಕೊಡು, ಹೊಲ ಬರ್ಸ್ಕೊಂಡ್ರ ಕೊಡು, ಹೆಂಗಾರ ಕೊಡು, ನನಗೆ ರೊಕ್ಕ ಬೇಕಂತಿದ್ರು. ಅಂತ ಕಷ್ಟ ಕಾಲದೊಳಗ ನೀ ಏನ್ ಮನಿ ಎಲ್ಲ ಹತ್ಲಾಗ ಬೇಕಾದ್ರೆ ತಗೊಂಡ್ರು ರೊಕ್ಕ ಕೊಡ ಅಂತಿದ್ರು. ಅಷ್ಟು ಕೆಟ್ಟ ಪರಿಸ್ಥಿತಿ ಇರ್ತಿತ್ತು. ದುಡ್ಡಿಂದ ಬಹಳ ಕಷ್ಟ ಇತ್ತು, ಯಾರ ಕೈಯಂಗೂ ದುಡ್ಡು ಸಿಗ್ತಿದ್ದಿಲ್ಲ. ಏನಾರ ಕೇಳ್ಬೇಕಾದ್ರೆ ಏನ್ ಒತ್ತಿ ಇಡ್ತಿ ಅಂತಿದ್ರು, ಕೊನೆ ಕೊಡನಾರ ಒತ್ತಿ ಇಡ ಅಂತಿದ್ರು. ಎಷ್ಟು ಕೆಟ್ಟ ಪರಿಸ್ಥಿತಿ ಇತ್ತಂದ್ರ ಒಂದ್ ಹತ್ತು ರೂಪಾಯಿ ಬೇಕಂತಂದ್ರೆ ಏನ್ ಒತ್ತಿ ಇಡ್ತಿದ್ರು, ಒಂದ್ ನಿಂತ್ಕೊ ತಾಮ್ರ ಕೊಡ ತಂದು ಒತ್ತಿ ಇಡ ಅಂತಿದ್ರು. ಇಂಥ ಕೆಟ್ಟ ಪರಿಸ್ಥಿತಿ ತಾಮ್ರ ಕೊಡ ಒತ್ತಿ ಇಟ್ರೆ ಕೊಡಕ್ ನೀರ್ ತರಕ್ಕೆ ಎಲ್ಲಿಂದ ಬರ್ಬೇಕು, ಡಬ್ರಿ ತಗೊಂಡ್ ನೀರ್ ತರ್ಬೇಕು. ಎಷ್ಟೋ ಹೆಣ್ಮಕ್ಳ ಕಾಲದೊಳಗೆ ಇತ್ತದು. ಅಂತ ಕೆಟ್ಟ ಪರಿಸ್ಥಿತಿ ಇತ್ತು. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಹೊಲ ಕಳ್ಕೊಂಡ್ರು, ಮನಿ ಕಳ್ಕೊಂಡ್ರು, ಬಾಂಡೆ ಸಾಮಾನು ಕಳ್ಕೊಂಡ್ರು, ಒಳಗಿನ ಬಂಗಾರ ಸಾಮಾನು ಕಳ್ಕೊಂಡ್ರು. ಆ ಪರಿಸ್ಥಿತಿಯನ್ನು ನೋಡಿ ಏನ್ ಮಾಡಿದ್ರು ಸಿದ್ದನಗೌಡರು, ಸಾವ್ ಬಡ್ಡಿ ಸಾಕೋರು ಬಹಳ ಶ್ರೀಮಂತರಾದ್ರು. ಬಡ್ಡಿ ಸಾಕೋರು ಜನ ಎಲ್ಲ ಬಡವರು ಆದ್ರು ಬಡ್ಡಿ ಸಾಕೋರು ಬಹಳ ಶ್ರೀಮಂತರಾದ್ರು. ವಿಜಯ ಮಹಾಂಶಿಗಳ ಕಾಲದಾಗೂ ಒಂದು ಬರ್ತದ ಘಟನೆ ಇದು. ವಿಜಯ ಮಹಾಂಶಿಗಳ ಕಾಲದೊಳಗ ಒಂದು ಮಹಾನ್ ಸ್ವಾಮಿಗಳು ಹೇಳಿದ್ರೆ ಸಾವುಕಾರ ಬಡ್ಡಿ ಬಿಡ್ತಾನ ಅಂತ ತಿಳ್ಕೊಂಡು ಹೇಳಿ ಎಲ್ಲಾರು ನಿಮ್ ಮುಂದೆ ಬಂದು ಕೊಂಡಿರ್ತಾರೆ ಅವರು. ಅದಕ್ಕೆ ನೀವು ವ್ಯವಹಾರದ ಕೈ ಹಾಕಕ್ ಹೋಗ್ಬೇಡ್ರಿ ಬುದ್ಧಿ. ನೀವು ನೀವು ಭಕ್ತನೇ ಅಂತಿರಲ್ಲ, ಒಂದ್ ಹತ್ತು ರೂಪಾಯಿ ದಕ್ಷಿಣ ಕೊಡ್ತೀನಿ ನಿಮಗೆ, ಎಷ್ಟಕ್ಕ ಮುಗಿಸ್ಬಿಡ್ರಿ, ಆದ್ರೆ ವ್ಯವಹಾರದ ಕೈ ಹಾಕ್ಬೇಡ್ರಿ ನೀವು ಅಂತಾರ. ಇದು ನಮ್ಮ ವ್ಯವಹಾರ ಐತಿ, ಇದು ಬಡ್ಡಿ ವ್ಯವಹಾರ ಐತಿ, ಇದು ಇದು ಬಿಡಾಕ್ ಬರಂಗಿಲ್ಲ. ಸಹಕಾರಿ ಪತ್ತಿನ ಸಹಕಾರಿ ಸಂಘ ಅಂತ ಸ್ಥಾಪನೆ ಮಾಡಿದ್ರು. ಎಲ್ಲರೂ ಬಂದು ಇಲ್ಲಿ ಹೇಳ್ರಿಪ್ಪ, ಇದ್ರಾಗಿಂದ ಒಂದಿಟ್ಟು ಒಯ್ರಿ, ಒಯ್ದು ನಿಮ್ಮ ಅಡಚಣೆ ಮಾಡ್ಕೊಡ್ರಿ. ಅದು ಸಾವುಕಾರ ಬಡ್ಡಿ ಐದರ ಬಡ್ಡಿ ಹತ್ತರ ಬಡ್ಡಿ ಇರ್ತಾವೆಲ್ಲ. ಇಲ್ಲಿ ಅಗದಿ ಮಿನಿಮಮ್ ಹದಿನೈದು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಮಿನಿಮಮ್. ಅದೆಲ್ಲ ನಲ್ವತ್ತೆಂಟು ಪರ್ಸೆಂಟ್ ನಾಲ್ಕರ ಬಡ್ಡಿ, ಐದರ ಬಡ್ಡಿ, ಹತ್ತರ ಬಡ್ಡಿ, ಹತ್ತರ ಬಡ್ಡಿ ನೂರಕ್ಕೆ ನೂರು. ಹತ್ತು ರೂಪಾಯಿ ತಗೊಂಡ್ರೆ ಹತ್ತು ರೂಪಾಯಿ ಬಡ್ಡಿ ಕೊಡ್ಬೇಕು, ನೂರು ರೂಪಾಯಿ ತಗೊಂಡ್ರೆ ನೂರು ರೂಪಾಯಿ ಬಡ್ಡಿ ಕೊಡ್ಬೇಕು, ಅಷ್ಟು ಬಡ್ಡಿ ಅದು. ಅದಕ್ಕಾಗಿ ಅದು ಬೇಡ ಅಂತ ತಿಳ್ಕೊಂಡು ಹೇಳಿ ಅವ್ರ ಅಗದಿ ಮಿನಿಮಮ್ ಬಡ್ಡಿಯೊಳಗ ನೀವು ಕಷ್ಟ, ನೀವೆಲ್ಲರೂ ಸಹಕಾರ, ಎಲ್ಲರೂ ಸಹಕಾರ. ಏನು ನಿಮ್ಮ ನಮ್ಮಲ್ಲಿ ಏನ್ ಇರ್ತೈತಿ ಊರಾಗ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ದಿನ ಏಟೇಟ್ ಇರ್ತದೆ ಆಟೇಟ್ ಇಡ್ರಿ. ಇಲ್ಲಿ ಯಾರಿಗೆ ಅವಶ್ಯಕತೆ ಇರ್ತೈತಿ ಅವರು ಐವತ್ತು, ನೂರು, ಎರಡ್ನೂರು, ಐದ್ನೂರು, ಸಾವಿರ ಇದನ್ನ ತಗೊಂಡು ಹೋಗ್ರಿ. ಆ ನಂತರ ಅದನ್ನ ಪ್ರಾಮಾಣಿಕವಾಗಿ ಏನೈತಲ್ಲ ಅದಕ್ಕೊಂದ್ ಸ್ವಲ್ಪ ಬಡ್ಡಿ ಹಾಕಿ ಕೊಡ್ರಿ. ಅಂದ್ರೆ ಇವ್ರದೆಲ್ಲ ಮ್ಯಾನೇಜರ್ ಪಗಾರ, ಪಿಯೂನ್ ಪಗಾರ ಎಲ್ಲ ತೇಲ್ಬೇಕಲ್ಲ. ಮತ್ತೆ ಅದ್ರಾಗೆಲ್ಲ ಅದ್ರಾಗ ಅವ್ರದ್ದು ಬಡ್ಡಿ ಒಳಗೆ ಇವರಿಗೆಲ್ಲ ಪಗಾರ ಕೊಡ್ತಿರ್ತಾರೆ. ಅವ್ರೊಂದಿಷ್ಟು ಜೀವನ ಆಕತಿ, ನಿಮಗೂ ಜೀವನ ಆಕತಿ ಅಂತ ತಿಳ್ಕೊಂಡು ಈ ಉದ್ದೇಶದಿಂದ ನಮ್ಮ ಸಿದ್ದನಗೌಡರು ಇದನ್ನು ಸ್ಥಾಪನೆ ಮಾಡಿದ್ರು.
ಮಲ್ಲಿಕಾರ್ಜುನ ಪತ್ತಿನ ಬ್ಯಾಂಕ್ ಆಗಿರ್ತಕ್ಕಂತಹದ್ದು ನಮಗೆ ಭಾಳ ಸಂತೋಷ ಅನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ ಅಜ್ಜವರು ಅಪ್ಪಣೆ ಕೊಡಿಸಿದರು, ಅವೆಲ್ಲ ರೈತರು ಅಂತೇಳಿ. ಬಸವಣ್ಣವರು ಕೂಡ ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭ ಸದ್ಭಕ್ತರು, ಅಂಥ ಸದ್ಭಕ್ತನ ಮುಖವ ತೋರಾಯನಿಗೆ. ಆತನ ನಡೆ ಶುದ್ಧ, ಆತನ ನಡೆ ನುಡಿ, ಆತನ ಕಾಯಕ ಅದೆಲ್ಲ ಕೈಲಾಸ ಅನ್ನುವಂಥ ರೀತಿಯಲ್ಲಿ ಮಹಾಂತ ಶಿವಗಳವರು ಗುರುಮಹಾಂತ ಮಹಾಸ್ವಾಮಿಗಳವರ ಅಪ್ಪಣೆ ಕೊಡಿಸಿದರು. ಅದೇ ಪ್ರಕಾರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಜನರು ಭಾಳಷ್ಟು ಭಕ್ತಿವಂತರು, ನೀತಿವಂತರು, ಕ್ರಿಯಾಶೀಲ ವ್ಯಕ್ತಿಗಳು ಎಂಬತಕ್ಕಂಥದ್ದನ್ನು ಕಳೆದ ಐವತ್ತು ವರ್ಷಗಳಿಂದಲೂ ಕೂಡ ಇಲ್ಲೆಲ್ಲ ಗ್ರಾಮದಲ್ಲಿ ಸಂಚರಿಸಿ ನಿಮ್ಮೆಲ್ಲ ಸದ್ಭಕ್ತರ ಒಂದು ವಿಚಾರವನ್ನು ನಾನು ಮೇಲೆ ಮೇಲೆ ಕೇಳ್ತಾ ಇರ್ತಿದ್ದೇನೆ. ಆದ್ದರಿಂದ ಇಲ್ಲಿ ಮಲ್ಲಿಕಾರ್ಜುನ ಪತ್ತಿನ ಬ್ಯಾಂಕಿನ ಇನ್ನೊಂದು ಶಾಖೆ ಇಲ್ಲಿ ಆಗಿರ್ತಕ್ಕಂಥದ್ದು ಇಲ್ಲಿ ಬಹಳ ಒಂದು ವಿಚಾರವನ್ನು ಪ್ರತಿಯೊಬ್ಬರು ಇರ್ತಕ್ಕಂಥದ್ದನ್ನು ತಿಳ್ಕೊಳ್ಬೇಕು. ಇದು ಇದು ಬ್ಯಾಂಕ್ ಆದಮೇಲೆ ಏನೈತಲ್ಲ, ಎಲ್ಲ ಹಣ ನಮ್ಗೆ ಬೇಕಂತ ತಿಳ್ಕೊಂಡು ಹೇಳಿ ಒಬ್ಬರ ತೊಗೊಂಡು ಹೋದ್ರೆ ಹೆಂಗದು? ಡ್ಯಾಮ್ನಲ್ಲಿರ್ತಕ್ಕಂಥ ನೀರು ನನಗೆ ಬೇಕಪ್ಪ ಅಷ್ಟು ಅಂತೇಳಿ ಹೊಲಕ್ಕೆ ಹರಿಸ್ಕೊಂಡ್ರೆ ಅದು ಹೊಲ ಎಲ್ಲೈತಿ, ಅದು ಎಲ್ಲ ಆಗಬಾರ್ದು ಅಂತೇಳಿ ಹತ್ತು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ರೂಪಾಯಿ ತನಕ ಇದು ಆ ಹಣವನ್ನು ಸದ್ಬಳಕೆ ಅಂದರೆ ತುಂಬಲಿಕ್ಕೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲೇ ಆ ಹಣವನ್ನು ಕೊಟ್ಟು ಮತ್ತೇನಂತೆಲ್ಲ ತೆಗೆದುಕೊಂಡು ಇದು ಬೆಳೀಬೇಕಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಪರೋಪಕಾರಾಯ ವಹಂತಿ ನದ್ಯಾಹ, ಪರೋಪಕಾರಾಯ ದುವಂತಿ ಗಾವಾಹ, ಪರೋಪಕಾರಾಯ ಫಲಂತಿ ವೃಕ್ಷಾಹ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ತಾರೆ. ಹೊಳಿ, ನದಿ, ಹಳ್ಳ ಇವೆಲ್ಲ ಹರಿತಾ ಇದ್ದಾವೆ. ಎಲ್ಲ ಹರಿದು ಹರಿದು ಏನೈತಲ್ಲ ಸಮುದ್ರ ಕೂಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಏನೈತಲ್ಲ ರೈತರು ಆ ಪಂಪ್ ಸೆಟ್ಗಳ ಮೂಲಕವಾಗಿ ಆ ನೀರನ್ನು ಹರಿಸಿಕೊಂಡು ತಮ್ಮ ಹೊಲಗಳಲ್ಲಿ ಅನೇಕವಾಗಿರ್ತಕ್ಕಂಥ ಪದಾರ್ಥಗಳನ್ನು ಎಲ್ಲ ಬೆಳ್ಕೊಳ್ತೇವೆ. ಪರೋಪಕಾರಾಯ ವಹಂತಿ ನದ್ಯಾಹ, ಹಿಂಗ ಅದು ಪರೋಪಕಾರ ಮಾಡುತ್ತಂತ. ಪರೋಪಕಾರಾಯ ಫಲಂತಿ ವೃಕ್ಷಾಹ, ವೃಕ್ಷಗಳು ಅವು ನೆರಳನ್ನು ಕೊಡ್ತಾವ, ಹಣ್ಣು ಕೊಡ್ತಾ ಇದ್ದಾವೆ. ಕೊನೆಗೆ ಕೊನೆಗೆ ಏನೈತಲ್ಲ ಉರುವಲವಾಗಿ ಭಸ್ಮ ಆಗಿ ಹೋಗಿಬಿಡ್ತಿದ್ದಾವೆ.
ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ದುಹಂತಿ ಗಾವಃ. ಆಕಳುಗಳು ಕೂಡ ಪರೋಪಕಾರಕ್ಕಾಗಿ ಹಾಲನ್ನು ಹಿಂಡ್ತಾವು ಮತ್ತು ರೈತರಿಗೆ ಒಳ್ಳೆಯ ತಳಿ ಹೋರಿ ಆಕಳುಗಳನ್ನು ಕೂಡ ಕೊಡ್ತಾ ಇದೆ. ಪರೋಪಕಾರಾರ್ಥಮಿದಂ ಶರೀರಂ, ಈ ಶರೀರವು ಕೂಡ ಪರೋಪಕಾರಕ್ಕಾಗಿ ಮೀಸಲಾಗಿಡಬೇಕು ಅನ್ನುವಂಥ ರೀತಿಯಲ್ಲಿ ಒಬ್ಬ ಸುಭಾಷಿತಕಾರರು ತಿಳಿಸ್ತಾ ಇದ್ದಾನೆ. ಆ ರೀತಿಯಾಗಿ ಈ ಬ್ಯಾಂಕ್ ಏನಿದೆಲ್ಲ ಎಲ್ಲರಿಗೂ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಈ ಬ್ಯಾಂಕು ನಡಿಬೇಕು. ಪ್ರತಿಯೊಬ್ಬರಿಗೂ ಕೂಡ ನಾನು ಎಲ್ಲರಿಗೂ, ಎಲ್ಲರೂ ನನಗಾಗಿ ಅನ್ನುವಂಥ ರೀತಿಯಲ್ಲಿ ಈ ಬ್ಯಾಂಕು ತಯಾರು ಮಾಡಿದ್ದಾರೆ. ಆದ್ದರಿಂದ ಬ್ಯಾಂಕ್ ಶಾಶ್ವತವಾಗಿ ಶಾಖೆ ಉಪಶಾಖೆಗಳು ಕೂಡ ಇಲ್ಲಿಂದ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಗುರುಮಹಾಂತ ಮಹಾಸ್ವಾಮಿಗಳವರು ಅಪ್ಪಣೆ ಕೊಡಿಸಿದರು. ಆ ಪ್ರಕಾರವಾಗಿ ಈ ಬ್ಯಾಂಕ್ ಉಳಿಸ್ರಿ, ಬೆಳೆಸ್ರಿ, ಇದನ್ನೇನಂತೆಲ್ಲ ಇನ್ನಷ್ಟು ಉನ್ನತೋನ್ನತವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಹಣ ಸದ್ವಿನಿಯೋಗ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಅಪ್ಪಣೆ ಕೊಡಿಸಿದರು. ಆ ಪ್ರಕಾರವಾಗಿ ನೀವೆಲ್ಲ ನಡೆದುಕೊಂಡು ಆ ವಿಜಯಮಹಾಂತೇಶ್ವರನ ಕೃಪಾಶೀರ್ವಾದಕ್ಕೆ ಮತ್ತು ಬಸವಾದಿ ಪ್ರಮಥರ ಕೃಪಾಶೀರ್ವಾದಕ್ಕೆ ಮಲ್ಲಿಕಾರ್ಜುನ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಹೆಸರಿಟ್ಟಿದ್ದೀರಿ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯಪ್ಪ ಅಂತಂದ್ರೆ ಎಲ್ಲರನ್ನೂ ಆಶೀರ್ವಾದವನ್ನು ಮಾಡ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಂಥ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಒಂದು ಹೆಸರನ್ನಿಟ್ಟುಕೊಂಡು ಈ ಪತ್ತಿನ ಸಹಕಾರಿ ಬ್ಯಾಂಕ್ ಬೆಳಿಬೇಕು, ನಡಿಬೇಕು ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇದರ ಯಾವತ್ತೂ ಈ ಫಲವನ್ನು ಏನಂತಲ್ಲ ಹಣದ ಸದ್ವಿನಿಯೋಗವನ್ನು ಪ್ರತಿಯೊಬ್ಬರು ಮಾಡಿಕೊಂಡು ನಿಮ್ಮ ಮನಸ್ಸನ್ನು, ಭೂಮಿಯನ್ನು, ಮನೆಯನ್ನು ಇನ್ನಷ್ಟು ಇನ್ನಷ್ಟು ಉತ್ತರೋತ್ತರವಾಗಿ ಬೆಳೆಯುವಂಥ ರೀತಿಯಲ್ಲಿ ನೀವು ಮಾಡಿಕೊಳ್ಳ್ರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನಮ್ಮ ನಾಲ್ಕು ಮಾತುಗಳು.
ಇಳಕಲ್ ಇವರಿಗೂ ಧನ್ಯವಾದಗಳು. ಹಾಗೂ ಶ್ರೀ ಮಲ್ಲಿಕಾರ್ಜುನ ಪತ್ತಿನ ಸಹಕಾರಿ ಸಂಘ ಹುನಗುಂದ ಇದರ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಧನ್ನೂರ್ ಶಾಖೆಯ ಸಲಹಾ ಸಮಿತಿ ಸರ್ವ ಸದಸ್ಯರಿಗೂ ಹಾಗೂ ಎಲ್ಲ ಸಹಕಾರ ಬಂಧುಗಳಿಗೂ ವಂದನೆಯನ್ನು ತಿಳಿಸುತ್ತೇನೆ.